ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಳ್ಳಾರಿ ಅಂದ್ರೆ ಮೊದಲ ಬಳ್ಳಾರಿ ಜಿಲ್ಲೆಯಲ್ಲಿತ್ತು, ಇವಾಗ ವಿಜಯ ಜಿಲ್ಲೆಯಾಗಿ ನಂತರ ಇದು ವಿಜಯ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಸರಕೋಡ ಗ್ರಾಮದಲ್ಲಿ ಇದ್ದೀವಿ. ಇವತ್ತು ದನ ಕರುಗಳಕ್ಕಾಗಲಿ ಅಥವಾ ಕುರಿ ಮರಿ ಆಗಲಿ ಮೇಕೆ ಸಾಕಾಣಿಕೆ ಆಗಲಿ ಸುಮಾರು ವೆರೈಟಿ ಹುಲ್ಲುಗಳು ಬಂದವು. ಆ ಹುಲ್ಲುಗಳಲ್ಲಿ ಸುಮಾರು 4-5 ವೆರೈಟಿ ಹುಲ್ಲನ್ನು ಇಲ್ಲಿ ಅವರು ಬಳಸ್ತಾ ಇದ್ದಾರೆ. ಆ ಹುಲ್ಲು ಯಾವ ಹುಲ್ಲು ಯಾವ ತರ ಐತಿ ಏನು ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಮತ್ತೆ ಈ ಹುಲ್ಲು ನಾವು ಎಲ್ಲೆಲ್ಲಿ ಬೆಳೆಸ್ಬೋದು ಮತ್ತೆ ಎಲ್ಲಿಂದ ತರ್ಬೋದು, ಅಥವಾ ಬೀಜಗೆ ಹಾಕಿ ಬೆಳೆಸ್ಬೇಕಾ ಅಥವಾ ಏನಾರ ಇದನ್ನ ಹಾಕಿ ಬೆಳೆಸ್ಬೇಕಾ, ಅಂದ್ರೆ ಅದನ್ನ ಕಡಿದು ಹೋಗಿ ನಾಟಿ ಮಾಡಿದ್ರೆ ಕಬ್ಬು ಹೆಂಗ ಬೆಳೀತಾ ಆ ಥರನ ಹಾಕ್ಬೇಕಾ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು ರೀ, ನಿಮ್ಮ ಊರು ರೀ?
ನಮಸ್ಕಾರ ಸರ್. ಸರ್, ನಮ್ಮ ಹೆಸರು ಎಂ ಎಂ ಬಸವರಾಜ್ ಅಂತೇಳಿ.
ಹಾಂ ರೀ.
ನಮ್ಮೂರು ಬಸರಕೋಡು, ಹಗರಿಬೊಮ್ಮನಹಳ್ಳಿ ತಾಲೂಕು ಬಸರಕೋಡು.
ಹ್ಞೂ ರೀ, ಹೇಳ್ರಿ.
ಬಸರಕೋಡು ರೀ. <clears throat> ನಾವು ಇಲ್ಲಿ ಕೆಲಸ ಮಾಡಕತ್ತ 5 ವರ್ಷ ಆಯ್ತು ರೀ.
5 ವರ್ಷ ಆಯ್ತು ರೀ.
5 ವರ್ಷ ರೀ.
ಹ್ಞೂ ರೀ.
ನಾವು ಅವರು ದಾಳಿಂಬ್ರೆ ಅದೆಲ್ಲ ಬೆಳೆ ಜೊತೆಗೆ ರೀ ಈ ವರ್ಷ ಕುರಿ ಶೆಡ್ಡನ್ನು ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ.
ಹಾಂ, ಕುರಿ ಸಾಕಾಣಿಕೆ ರೀ.
2 ವರ್ಷ 2 ವರ್ಷ 2 ವರ್ಷ ಆಯ್ತು ರೀ.
ಹ್ಞೂ ರೀ.
ಇವು ಒಟ್ಟು ಮೇವಿನ ಅಭಾವದಿಂದ ಒಟ್ಟು ಎಲ್ಲರೂ ಕೊಂಡು ಮಾಡ್ಬೇಕಂದ್ರೆ ಭಾಳ ಸಮಸ್ಯೆ ಐತೆ.
ಹಾಂ
ಅದರಿಂದ ಅವ್ರು ಏನು ಮಾಡಿದ್ರು, ತಮಗೆ ತಿಳಿದಂಥದ್ದು ಎಲ್ಲೆಲ್ಲದ ವಿಚಾರಣೆ ಮಾಡಿ ನೇಪರು ಅದು ಇದು ಇದು ಸೂಪರ್ ನೇಪರ್ ಅಂತ ಹೇಳ್ರಿ.
ಹ್ಞೂ ಹ್ಞೂ. ಇದು ಯಾವ ಹುಲ್ಲು ರೀ? ಸೂಪರ್ ನೇಪರ್ ರೀ.
ಸೂಪರ್ ನೇಪರ್ ರೀ.
ಹ್ಞೂ ಹ್ಞೂ ರೀ.
ಇದನ್ನ ಬೇರೆ ಕಡೆಯಿಂದ ತೊಗೊಂಬಂದ್ರೆ ನಾವೇ ನಾಟಿ ಮಾಡಿದ್ದೀವಿ.
ಹ್ಞೂ ರೀ.
ನಾಟಿ ಮಾಡಿದ್ಮೇಲೆ ನಾವೇ ನಾಟಿ ಮಾಡಿದ್ವಿ.
ನೀವೇ ನಾಟಿ ಮಾಡ್ರಿ? ಎಲ್ಲಿಂದ ತಂದಿದ್ರಾಗ?
ಇದು ಇಲ್ಲೇ ನಮ್ಮ ಹಗರಿಬೊಮ್ಮನಹಳ್ಳಿ ತಲೆ ಒಂದು ಕಡ್ಲಬಾಳ ಅಂತ ಇದೆ ರೀ, ಆಂಧ್ರದವ್ರ ಹೊಲದಲ್ಲಿ ಅದನ್ನೇ ತೊಗೊಂಬಂದು ನೇಪರನ್ನ ಹಚ್ಕೊಂಡಿದ್ವಿ.
ಹ್ಞೂ ರೀ. ಇನ್ನೇನು ಯಾವ ಥರ ತಂದಿದ್ರಿ, ಏನು ಮಾಡಿದ್ರಿ?
ಈ ಕಡ್ಡಿ ಏನೈತಲ್ರಿ, ಇದೇ ರೀತಿ ತೊಗೊಂಬಂದ್ರಿ ಇದನ್ನೆಲ್ಲ ಕೈಲೇ ಸುಲ್ಕೋಬೇಕ್ರಿ ಮೊದಲು.
ಹ್ಞೂ ರೀ. ಹ್ಞೂ, ಸುಲ್ಕೊಂಡ್ರಿ.
ಸುಲ್ಕೊಂಡು ಎರಡು ಗಣ್ಣಿಗೆ ಒಂದು ಕಟ್ಕೊಂಡ್ರಿ, ಕಟ್ ಮಾಡ್ರಿ.
ಹ್ಞೂ ರೀ.
ಒಂದು ಗಣ್ಣು ಮಾತ್ರ ನೀರಲ್ಲಿ ಹೋಗ್ಬೇಕ್ರಿ, ಮಣ್ಣಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಒಂದು ಗಣ್ಣು ಕಂಡ್ರಿ ಅಂದ್ರೆ ಸುಮಾರು 10ರಿಂದ 15 ದಿವಸದೊಳಗೆ ಅದು ಅದು ಸಸಿ ಬರುತ್ತೆ ರೀ.
10ರಿಂದ 15 ದಿವಸ ಇದು ಬರುತ್ತೆ ರೀ, ಸಸಿಯಾಗಿ ಬರುತ್ತೆ. ಎಷ್ಟು ದಿವ್ಸಕ್ಕೆ ಮೇಯಕ್ಕೆ ಬರುತ್ತೆ ರೀ?
ಸುಮಾರು ಇದಾದ್ಮೇಲೆ ರೀ 20-25 ದಿವ್ಸಕ್ಕೆ ಬರುತ್ತೆ ರೀ ಅದು.
20-25 ದಿವ್ಸಕ್ಕೆ ಬರುತ್ತೆ ರೀ.
ಆನಂತರ ರೀ ಈ ತೀರಾ ಎಳು ಬಿದ್ದಿದ್ದು ಹಾಕಿನಿ ಅಂದ್ರೆ ಏನಾಗುತ್ತೆ ರೀ ಅಂದ್ರೆ ದನಗಳಿಗೆ ಆಗಲಿ ಮರಿಗೆ ಆಗಲಿ ಸ್ವಲ್ಪ ಸೆಗಣಿ ಲದ್ದಿ ಬೀಳುತ್ತೆ, ಕಾಳು ಕಾಳು ಬೀಳಂಗಿಲ್ಲ.
ಹ್ಞೂ ರೀ. ಹ್ಞೂ ರೀ. ಹಾಂ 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 ಹಾಂ.
ಹಾಗಾಗಿ ರೀ ಸ್ವಲ್ಪ ಬಲ್ತ್ ಮೇಲೆ ಹಾಕಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ.
ಇದು ತಳಿ ಯಾವ್ದು ರೀ?
ಇದು ಸೂಪರ್ ನೇಪ್ ಅಂತ ಹೇಳ್ರಿ.
ಸೂಪರ್ ನೇಪರ್ ರೀ. ಮತ್ತೆ ಇನ್ನೂ 4 ತಳಿಗಳದಲ್ಲ, ಅವನ್ನ ತೋರಿಸ್ತಾರ?
ಇನ್ನು ಸೂಪರ್ ನೇಪರ್ ಅಂತ ಇದ್ರೊಳಗೆ ಇನ್ನೊಂದು ಸೂಪರ್ ನೇಪರ್ ಆಸ್ಟ್ರೇಲಿಯಾ ನೇಪರ್ ಅಂತೇಳಿ ರೆಡ್ ಇದೆ ರೀ.
ಹ್ಞೂ ರೀ.
ಅದು ಕೂಡ ಅದು 2 ರೂಪಾಯಿ ಒಂದು ಗಣ್ಣು ರೀ.
ಹೋಗಂಬರ್ರಿ.
ಇಲ್ಲೇ ಪಕ್ಕದಲ್ಲಿದೆ.
ಇದು ತಳಿ ಯಾವ್ದು ರೀ ಅಣ್ಣ?
ಇದು ಆಸ್ಟ್ರೇಲಿಯನ್ ರೆಡ್ ನೇಪರ್ ಅಂತ ಹೇಳ್ರಿ.
ಆಸ್ಟ್ರೇಲಿಯಾ ರೆಡ್ ನೇಪರ್ ರೀ.
ರೆಡ್ ನೇಪರ್ ರೀ.
ಹಾಂ, ಅಂದ್ರೆ ರೆಡ್ ಆಗಿರೋದ್ರಿಂದ ರೆಡ್ ನೇಪರ್ ಅಂತ ಕರೀತಾರೆ,
ಇದನ್ನ ಹ್ಞೂ ರೀ, ರೆಡ್ ನೇಪರ್ ಅಂದ್ರೆ ಆಸ್ಟ್ರೇಲಿಯಾದೊಳಗೆ ಭಾಳ ಹೆಚ್ಚಿನ ರೀತಿಯಲ್ಲಿ ಬೆಳಿತಾರೆ ಇದನ್ನ ರೀ.
ಬೆಳಿತಾರೆ. ಎದೆದಕ್ಕೆ ಬಳಸ್ಬೋದು ರೀ ಇದು? ಎಮ್ಮೆ, ಆಕಳ?
ಇದನ್ನ ಆಡು ಕುರಿ ಪ್ರತಿಯೊಂದು ದನಗಳಿಗೂ ನಾವು ಹಾಕ್ಬೋದ್ರಿ ಇದನ್ನ.
ಹಾಂ ಹಾಂ ರೀ.
ಇದನ್ನ ನೋಡ್ರಿ, ಇದು ಬಂದು ಸ್ವಲ್ಪ ಬಿಸಿಲಲ್ಲಿ ಕೋನಪ್ಪ ಮುಳ್ಳು ಇರುತ್ತೆ ರೀ.
ಮುಳ್ಳು ಇರ್ತಾರೆ.
ಮುಳ್ಳು ಇರುತ್ತೆ ರೀ. ಮೈ ಕೈಗೆಲ್ಲ ಸ್ವಲ್ಪ ತಿಂಡಿ ಬರುತ್ತೆ, ಏನು ತೊಂದರೆ ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಕುರಿ ಬರಿಗಾಲಿ ದನಕ್ಕಾಗಲಿ ಭಾಳ ಹೆಚ್ಚಿನ ಹೂವು ಆಹಾರ ಇದು.
ಹ್ಞೂ ರೀ, ಹಾಲು ಕೊಡುತ್ತಲ್ರಿ?
ಹೊಟ್ಟಿಗೆ ಹಾಲು ಸಾಕಷ್ಟು ಕೊಡುತ್ತೆ ರೀ.
ಯಾವಾಗಲೂ ಹಸಿರಾಗಿರುತ್ತೆ ರೀ?
ಯಾವಾಗಲೂ ಹಸಿರಾಗಿರುತ್ತೆ. ಏನ್ರಿ ಆಗಾಗ ಸ್ವಲ್ಪ ನಾವು ಸೆಗಣಿ ಗೊಬ್ಬರ ಅದು ಇದು ಹಾಕ್ಯಂತಿದ್ರಿ, ನೀರೊಂದು ಗೊಬ್ಬರ ಚೆನ್ನಾಗಿ ಕೊಟ್ಕೊಂತಿದ್ರೆ ಒಳ್ಳೆ ನೀಟಾಗಿ ಬರುತ್ತೆ ರೀ ಇದು.
ಹಾಂ. ಹಾಂ. ಈಗ ಆಸ್ಟ್ರೇಲಿಯನ್ ನೇಪರ್ ಅಥವಾ ರೆಡ್ ನೇಪರ್ ಅಂತೀರಲ್ರಿ, ಇದನ್ನ ನಾವು ಅದನ್ನಂಕರ ನೀವೇನು ಹೇಳಿದ್ರಿ, ಸೂಪರ್ ನೇಪರನ್ನ ಗಂಟ್ ಟೈಪ್ ಇದ್ದದ್ದು ತಂದು ನಾಟಿ ಮಾಡಿ ನಡೀತದೆ.
ಹಾಂ, ಹೌದು.
ಇದು ಏನು ಬೀಜ ತಂದು ಹಾಕ್ಬೇಕಾ ಅಥವಾ ಏನು ಹಾಕ್ಬೇಕು?
ಇದು ಗಡ್ಡೆ ರೀ, ಇದು ಬೀಜ, ಇದು ಗಡ್ಡೆನೇ ರೀ.
ಗಡ್ಡೆ ರೀ. ಹಾಂ ರೀ.
ಇದು ಒನ್ ಟೈಮ್ ನಾವು ಒಂದು 10 ಗಡ್ಡೆ ತಂದು ಹಾಕ್ಯಂದ್ರಿ ಸುಮಾರು ಒಂದು 3 ತಿಂಗಳಿಗೆ 1 ಎಕರೆ ಹಾಕೋವಷ್ಟು ಗಡ್ಡೆ ಬರುತ್ತೆ ರೀ ಅದು.
ಹಾಂ ರೀ. ಹಾಂ ಹಾಂ ಹಾಂ.
ಇದನ್ನ ಬಕ್ಕೊಂಬಿಟ್ರೆ 1.5 ಇಂಚಿನಾಗ ಎರಡು ಇದು ಇರ್ತದೆ ರೀ, ಗಡ್ಡೆ ಇರುತ್ತೆ, ಬೀಜ ಇರುತ್ತೆ.
ಹಾಂ ರೀ. ಹ್ಞೂ. ಹ್ಞೂ ಹಾಂ ಹಾಂ.
ನಾವು ಸ್ಟಾರ್ಟಿಂಗ್ ಒಂದು ಪುಟ್ಟಿಯಷ್ಟು ಒಂದು ಇಷ್ಟೇ ತೊಗೊಂಬಂದ್ರಿ, 1 ಕೆಜಿ ಅಷ್ಟು ಗಡ್ಡೆ ತೊಗೊಂಬಂದ್ರೆ ಒಂದು ತಿಂಗಳದಾಗೆ 1 ಎಕರೆ ಹಾಕೋವಷ್ಟು ಬೀಜ ಆಗುತ್ತೆ ಅದು.
ಹ್ಞೂ. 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 ಒಂದು ಎಕರೆಗೆ ಅಷ್ಟು ಬೀಜ ಆಗತ್ತೆ ರೀ?
ಒನ್ ಟೈಮ್ ಒಂದು ಬೀಜ ನೆಟ್ರೆ ಒಂದು ತಿಂಗಳಿಗೆ ಒಂದು ಸುಮಾರು 2ರಿಂದ 2.5 ಅಡಿ ಗಾತ್ರ ಬರುತ್ತೆ, ರೌಂಡ್ ಗಾತ್ರ.
ಹ್ಞೂ. ನೀವು ಮೊದಲು ಎಷ್ಟು ತಂದಿದ್ರಿ, ಈಗ ಎಷ್ಟು ಆಗೈತೆ ರೀ?
ನಾವು ಒಂದು ಗೊಬ್ಬರ ಚೀಲ ತಂದಿದ್ವಿ ಸ್ಟಾರ್ಟಿಂಗ್.
ಹಾಂ ಹಾಂ ರೀ.
ಒಂದು ಗೊಬ್ಬರ ಚೀಲದಾಗ 10 ಸೆಂಟ್ಸ್ ಹಚ್ಕೊಂಡಿದ್ರು ಬರೀ ರೀ.
ಹಾಂ ರೀ. ಇನ್ನೇ ದುಡ್ಡಿಗೆ ಕೊಡ್ತಾರಾ?
ಇಲ್ರಿ, ಯಾರಿಗೆ ಕೊಟ್ಟಿಲ್ಲ ಇಲ್ಲಿ ಮಟಾರು.
ಹಾಂ ರೀ.
ಯಾರೋ ಬೇಕಾದವ್ರು ಅಷ್ಟಿಷ್ಟು ತಗೊಂಡು ಬೀಜ ಮಾಡ್ಕೊಂಡಿದ್ದಾರೆ.
ಹಾಂ ರೀ. ಇದೆಲ್ಲ ರೆಡ್ ನೇಪರ್ ಇದೆಲ್ಲ ರೀ?
ಇದೆಲ್ಲ ಉಷ್ಟು ರೆಡ್ ನೇಪರ್. ಯಾಕಂದ್ರೆ ಇದಕ್ಕಿನ್ನ ಒಂದು ಈ ವರ್ಷ ನೀರಿನ ಅಭಾವ ಇರೋದ್ರಿಂದ ರೀ,
ರೆಡ್ ನೇಪರ್. ಹಾಂ ರೀ. ಹಾಂ ರೀ.
ನೀರು ಭಾಳ ಕಮ್ಮಿ ಬಂದ್ರಿ. ಇದೆಲ್ಲ ಬಂದಕ್ಕೆ ನೀರು ಬಂದಕ್ಕೆ ಚೆನ್ನಾಗಿ ಇದಾಗೈತ್ರಿ.
ಹಾಂ ಹಾಂ.
ಇದಿನ್ನ ಮೊನ್ನೆ ಕಟಾವ್ ಮಾಡೋದಲ್ರಿ, ಲೇಟ್ ಆದ.
ಮನೆ ಕಟ್ಟ. ಹ್ಞೂ ಹ್ಞೂ.
ಹ್ಞೂ ರೀ, ಇದು ಲೇಟ್ ಆದಂಗೆಲ್ಲ ಪೂರ್ತಿ ಕಲರ್ ಎಲ್ಲ ಚೇಂಜ್ ಆಗತ್ತೆ ರೀ ಇದು.
ಚೇಂಜ್ ಆಗುತ್ತಲ್ಲ ರೀ.
ಹ್ಞೂ ರೀ.
ಇದು ಗಣಿಗೆ ಬರೋರಿಗೆ ತಡಿಬೇಕಾ ಅದ್ರಂಗೆ?
ಇಲ್ಲ ಇಲ್ಲ ರೀ, ಇದು ಗಣಿಕೆ ಅಂದ್ರೆ ಸುಮಾರು 15ರ ಮಟ್ಟ ಹೈಟೇ ಬರುತ್ತೆ ರೀ ಇದು.
15 ನಮ್ಕಿನ್ನ ಹೈಟ್ ಬರುತ್ತೆ ರೀ.
15 ಅಡಿ ಹೈಟ್ ಬಂದಾಗ ರೀ ಗಣಿಕೆ ಸಿಕ್ಕಾಪಟ್ಟೆ ಬರುತ್ತೆ ರೀ.
ಹ್ಞೂ ಹ್ಞೂ.
ಬಡ್ಡೆಗೂ ಬೇರ್ ಸಿಗುತ್ತೆ ರೀ.
ಹಾಂ.
ಆ ನಂತರ ಇದು ಹೈಟ್ ಹೋದಂಗೆಲ್ಲ ಕಬ್ಬಿನ ಆಕಾರ ಬೆಳಿತೈತ್ರಿ ಇದು.
ಕಬ್ಬಿನ ಆಕಾರ ಬೆಳೀತದೆ. ಅವಾಗ ಮೇಯ್ಸಕ್ಕೆ ಚೆನ್ನಾಗ, ಈಗ ಚೆನ್ನಾಗಿರೋದು.
ಅವ ಮೇಯ್ಸಕ್ಕದು ಚೆನ್ನಾಗಿ ರೀ. ಅಂದ್ರೆ ಹುಲ್ಲಿಲ್ಲ ಟೈಮ್ನಾಗ ಏನ್ ಮಾಡ್ತೀರಿ, ಸಣ್ಣದಾಗ ಕಟಾವ್ ಮಾಡ್ಬಿಡ್ತೀರಿ.
ಸಣ್ಣದ ಕಟಾವು ಮಾಡ್ತಾರೆ.
15 ಅಡಿ ಹೈಟ್ ಮಟ್ಟ ಬರೀತ್ರಿ. ಅವಾಗ ಕಟ್ ಮಾಡಿದಪ್ಪ ಇನ್ನೂ ಚೆನ್ನಾಗಿ ತಿಂತಾವ್ರಿ.
ಹ್ಞೂ ಹ್ಞೂ.
ಕುರಿ ಮರಿ ಮಿಷನ್ ಹಾಕ್ತೇವ್ರಿ ನಾವು.
ಇನ್ನೂ ಎಷ್ಟು ತಳಿ ಅದಾವ ರೀ ಈಗ ನಿಮ್ಮ ಕಡೆ?
ಇನ್ನೂ 2 ತಳಿ ಅದಾವ್ರಿ ಮೇಲ್ಗಡೆ ರೀ. ಇದು ನೋಡ್ರಿ, ಇದು ನಮ್ಮ ಆಡೋ ಭಾಷೆದಲ್ಲಿ ಇದು ಗೋಧಿ ಹುಲ್ಲು, ಗೋಧಿ ಹುಲ್ಲು ಅಂತ ಹೇಳ್ತಿದ್ರು.
ಇದು ಯಾವ ತಳಿ ರೀ? ಗೋಧಿ ಹುಲ್ಲ ಅಂತ.
ಗೋಧಿ ಹುಲ್ಲು ಟೈಪು ಸಜ್ಜೆ ನೀರಾವರಿ ಸಜ್ಜೆ, ನೀರಾವರಿ ಸಜ್ಜೆ ಅಂತ ಹೇಳ್ತಾರೆ.
ಹ್ಞೂ ರೀ, ನೀರಾವರಿ ಸಜ್ಜೆ ಅಂತಾರೆ, ಗೋಧಿ ಹುಲ್ಲ ಅಂತಾರೆ.
ಇದು ಬಂದ್ರಿ ಬೀಜನ ಮಾರ್ಕೆಟಲ್ಲಿ ಎಲ್ಲ ಅಲ್ಲಿ ಸಿಗುತ್ತೆ ರೀ ಇದು.
ಸಿಗುತ್ತೆ.
ಇದು ಕೆಜಿಗೆ 150 ರೂಪಾಯಿ ಕೆಜಿ ಸಿಗುತ್ತೆ ರೀ.
ಹ್ಞೂ ರೀ.
1 ಕೆಜಿ ತಗೊಂಬಂದ್ರೆ 1 ಎಕರೆ ಇದನ್ನ ನಾಟಿ ಮಾಡಿದ್ನಂದ್ರಿ ಇದು ಸುಮಾರು 60, 35, 35 ದಿವಸಕ್ಕೆ ಒಯ್ಯಕ್ಕೆ ಬರುತ್ತೆ ರೀ ದನ.
ಹಾಂ. ಇದ್ರ ಹೆಸರು ಏನು ರೀ?
ಈ ಸರ್, ಈ ತಳಿ ಬಂದು CF31 ಅಂತೇಳಿ.
ಯಾವ್ದು ಇದು? 31 ಅಂತ ಹೇಳಿ. ಹಾಂ
ಬೀಜ ಮಾತ್ರ ಭಾಳ ಚಿಕ್ಕದು, ಸಜ್ಜೆ ಟೈಪ್ ಇರುತ್ತೆ ಇದು ಬೀಜ.
ಹಾಂ ಹಾಂ ಹಾಂ.
ಇದನ್ನ ಯಾವ ಟೈಮ್ನಾದ್ರೂ ಬಿತ್ತಬೋದು ರೀ.
ಹಾಂ.
ಇದನ್ನ ಬಿತ್ತಬೋದು, ಆಮೇಲೆ ನಾಟಿನೇ ಮಾಡ್ಬೋದು.
ನೋಡಿ, ಬೀಜನ ಹಾಕ್ಬೇಕ್ರಿ.
ಬೀಜ ನಾಟಿ ಮಾಡಿ ನೀರು ಬಿಟ್ಕೊಂಡು ಬೀಜನ ಹಾಕಿ ನಂದ್ರೆ ಆಮೇಲೆ ಇದು ಏನಂದ್ರೆ ಸ್ವಲ್ಪ ಲೇಟ್ ಆತಪ್ಪ ಅಂದ್ರೆ ಇದರಲ್ಲಿ ಬೀಜನೂ ಬರುತ್ತೆ ರೀ.
ಇದೇನು ಇದೆಲ್ಲ ಇದು ಇದು ಬೀಜ ಬರುತ್ತೆ.
ಈ ತೆನೆಯಲ್ಲಿ ಬೀಜ ಬರುತ್ತೆ. ಇದೇ ಬೀಜನ ಇಟ್ಕೊಂಡ್ರು ಕೂಡ ಹಾಕ್ಬೋದು.
ಹಾಂ. ಮತ್ತೆ ಹಾಕ್ಬೋದು.
ಇದನ್ನ ಯಾವ ಬೇಕಾದ್ರೂ ಇವತ್ತ ಕುರಿ, ಮೇಕೆ, ದನಗಳಿಗೆಲ್ಲದಕ್ಕೂ ಮಾಡಿಸ್ಬೋದು ರೀ.
ಇದು ಎದೆದಕ್ಕೆ ಬಳಸ್ಬೋದು ರೀ? ಕುರಿ, ಮೇಕೆ. ಹಾಂ ಹಾಂ ರೀ.
ಹೆಚ್ಚಿನ ಹಾಲು ಕೊಡುತ್ತೆ ರೀ. ಆಮೇಲೆ ಎನಿ ಟೈಮ್ ನೀರು ಇತ್ತಂದ್ರೆ ವರ್ಷ ಪೂರ್ತಿ ಹುಲ್ಲು ರೀ ಇದು.
ಹಾಂ, ವರ್ಷ ಪೂರ್ತಿ ಹೊಲ್ರಿ.
ವರ್ಷ ಪೂರ್ತಿ ಇರುತ್ತೆ ರೀ.
ಹ್ಞೂ.
ಸುಮಾರು ವರ್ಷದಲ್ಲಿ 6 ಪೀಕ್ ಬರುತ್ತೆ ರೀ. 6ರಿಂದ 7 ಪೀಕ್ ಬರುತ್ತೆ ಇದು.
6 ಪೀಕ್ ರೀ. ಹ್ಞೂ.
ನಾವೆಷ್ಟು
ಇಲ್ಲಿ ಎಲ್ಲ ಎಷ್ಟೆಷ್ಟು ಕುಂಟೆದಾಗ ಬೆಳೆಸ್ಯಾರ ನೀವೆಲ್ಲ?
ಸುಮಾರು ಈಗ ಇರೋದ್ರಿ 1.5 ಎಕರೆ ಇದೆ ರೀ ಹುಲ್ಲೆಲ್ಲ ರೀ.
1.5 ಎಕರೆ ಹುಲ್ಲ ಬೆಳೆಸ್ಯಾರ ಬರ್ರಿ.
1.5 ಎಕರೆ ಹುಲ್ಲು ಬೆಳೆಸಿದ್ದಾರೆ.
ಹ್ಞೂ
ಅವರಿಗೆ ದನ 2 ಇದೆ ರೀ.
ಹ್ಞೂ.
ಕುರಿ ಶೆಡ್ ಒಂದು 400 ಕುರಿ ಅದಾವ ರೀ ಶೆಡ್ ಅದೆಲ್ಲ.
400 ಕುರಿ ಮರಿಗೆ ಇವನ್ನ ಬಳಸ್ತಾರೆ.
ಹಂಗಾಗಿ ಇವನೇ ಬಳಸೋದು ಕುರಿಗೆ, ಮೇಕೆ ಮತ್ತು ಆಕಳನ ಬತ್ರಿ.
ಕುರಿ ಮೇಕೆಗೆಲ್ಲ ಸೇರಿಸಿ ಇವನ್ನ ಬಳಸ್ತಾರೆ.
ಆಮೇಲೆ ಅವರು 2 ಆಕಳ ಅದಾವ್ರಿ. ಯಾವಂದ್ರೆ ಯಾವ್ದು ಈ HF ರೀ.
HF. ಹ್ಞೂ.
ಎರಡು ಆಕಳ ಸಾಕಿದ್ರಲ್ರಿ, ಅವು ಗೀರ್ ತಳಿ ಇದು ರೀ.
ಗೀರ್ ತಳಿ.
ಹ್ಞೂ ರೀ. ಈ ಥರ ಕೊಂಬು ಬರುತ್ತೆ ರೀ, ಭಯಂಕರ ಮೇಯ್ತಾರೆ ಇವನ್ನೆಲ್ಲ ರೀ.
ಹ್ಞೂ ಹಾಂ ಹಾಂ
ಇದೊಂದಲ್ಲ, ಇನ್ನೊಂದು ನೇಪರ್ ಇದೆ ರೀ ಮುಂದೆ ನೋಡಂಬರ್ರಿ ಅದನ್ನು.
ಹ್ಞೂ. ಅದ ನೋಡಮ್ಮ, ಇದು ಏನು ಹೈಟ್ ರೀ? ಆಮೇಲೆ ಇದು ಯಾವ ಥರ ಹುಲ್ಲು?
ಇದು ಆಸ್ಟ್ರೇಲಿಯನ್ ನೇಪರ್ ರೀ.
ಹ್ಞೂ ರೀ.
ಇದು ಬಂದು ಅದೇ ಸೇಮ್ ರೆಡ್ ನೇಪರ್ ಎಷ್ಟು ಇದು ರೀ.
ಹ್ಞೂ ರೀ.
ಇದು ಹೈಟ್ ಬೆಳೆಯಂಗಿಲ್ಲ ರೀ.
ಹ್ಞೂ ರೀ.
ಸುಮಾರು ನಮ್ಮ 3ರಿಂದ 4 ಕಡೆ ಅಷ್ಟೇ ಹೈಟ್ ಬೆಳೆಯೋದು ರೀ.
ಹ್ಞೂ.
ಇದು ಹಸಿರು ಎಲ್ಲ ಹುಲ್ಲಿಗಿಂತ ಭಾಳ ಟೇಸ್ಟ್ ರೀ ಇದು.
ಹ್ಞೂ ಹ್ಞೂ.
ದಿಂಡು ಕೂಡ ದನ ಚೆನ್ನಾಗಿರುತ್ತೆ ರೀ.
ಹ್ಞೂ.
ನೀರೊಂದು ಸಾಕಷ್ಟು ಬೇಕು ರೀ ಇದಕ್ಕೆ.
ಇದು ಆಸ್ಟ್ರೇಲಿಯನ್ ಗ್ರೀನ್ ರೀ.
ಅಷ್ಟರೊಳಗೆ ಗ್ರೀನ್ ರೀ.
ಹಾಂ ಹಾಂ ರೀ.
ಇದು ಗಡ್ಡೆ ಬಂದು ಹೈದ್ರಾಬಾದಲ್ಲಿ ಒಂದು ಶೆಡ್ ಇದೆ ರೀ, ನರ್ಸರಿ ಶೆಡ್, ಅದರಲ್ಲೇ ಗಡ್ಡೆ ಸಿಗುತ್ತೆ.
ಹ್ಞೂ ಹ್ಞೂ
ಈ ನಮ್ಮ ಈ ಮಾಡಿರ್ತಕ್ಕಂಥ ಓನರ್ದು ನಂಬರ್ ಹೇಳ್ತೀನಿ, ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವುದೇ ಬೀಜ ಬೇಕಾದರೂ ಮಾಹಿತಿನ ಅವ್ರು ಕೊಡ್ತಾರೆ.
ಹ್ಞೂ.
ಆನಂತರ ಅವ್ರಿಗೆ ಯಾವುದೇ ಕಾರಣ ಕೆಲವೊಂದು ಇವರೇ ಕೊಡ್ತಾರೆ, ಕೆಲವೊಂದನ್ನು ಅವ್ರು ಹೇಳ್ತಾರೆ ಇಂಥಲ್ಲೇ ಸಿಗುತ್ತೆ ಹಿಂಗೆ ತರ್ಬೇಕಂತೇಳಿ.
ಇವನು ಬೀಜ ಕೊಡ್ತಾರ ಇದನ್ನ? ಹ್ಞೂ ರೀ.
ಅವ್ರ ಕಾಂಟ್ಯಾಕ್ಟ್ ನಂಬರ್ ಮಾಡಂಗಿದ್ರೆ ಅವ್ರಿಗೆ ನಂಬರ್ ಹೇಳ್ತೀನಿ, ಅವ್ರು ಬೇಕಾದವರು 97 40 45 97 40 ಹೌದು 88 ಈ ನಂಬರ್ಗೆ.
ಹಾಂ ಹಾಂ. ಹೇಳ್ರಿ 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 ಹೇಳ್ರಿ. ಹ್ಞೂ ಹ್ಞೂ ರೀ. ಹ್ಞೂ. ಇನ್ನೊಂದು ಸರಿ ಹೇಳ್ರಿ.
97 40 45 97 88.
ಹ್ಞೂ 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 ಹ್ಞೂ.
ಇವು ಶ್ರೀನಿವಾಸ ರಾಜ್ ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ನಪ್ಪ ಅಂದರೆ ಎನಿ ಟೈಮಲ್ಲಿ ಅವ್ರಿಗೆ ನೀವು ಬೇಕು.
ಈ ನಂಬರ್ ಕಾಣ್. ಹ್ಞೂ. ಈ ನಾಲ್ಕು ವೆರೈಟಿನ
ಇವು ಯಾಕೆ ವೆರೈಟಿ ಬಗ್ಗೆ ಎಲ್ಲಿ ಸಿಗುತ್ತೆ,
ಮತ್ತೆ ಮತ್ತೆ ಯಾವ ಅದಾವನ್ರಿ ಇನ್ನೂ ವೆರೈಟಿ ಫುಲ್ಲು?
ವೆರೈಟಿ ಇವು ತಂದಿದ್ದಾರೆ, ಇನ್ನು ಮನೆಯಲ್ಲಿದೆ, ಇನ್ನೂ ಪ್ರಯೋಗ ಮಾಡಿಲ್ಲ.
ಯಾವ್ಯಾವ ಅದಾವ ರೀ?
ಇದ್ರೊಳಗೆ ಗೋತ್ರಿ ಅಂತ ತಂದರಿ, ಗೋತ್ರಿ ತಂದ್ರೆ ಇದ್ರೊಳಗೆ ಹೈಬ್ರಿಡು CN ಅಂತೇಳಿ ಒಂದು ಅಲಸಂದಿ ಥರ ಇದೆ ರೀ.
ಕುದುರೆ ಮೆಂತೆ. ಹ್ಞೂ ರೀ. ಹ್ಞೂ ರೀ.
ಸುಮಾರು ಅದು ಬಳ್ಳಿ ಬೆಳೆಯಂಗಿಲ್ಲ ರೀ, ಹೈಟ್ ಬೆಳೆಯುತ್ತೆ ಅದು.
ಹ್ಞೂ. ಆಯ್ತು ಆಯ್ತು.
ಆ ಜೋಳದಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಅದು ಕಟಾವು ಮಾಡಿದ್ರೆ ಕೂಡ ಚಿಗುರು ಬರುತ್ತೆ ಅಂತ ಹೇಳ್ತಾರೆ.
ಬೇಲಿ ಮೆಂತೆ, ಕುದುರೆ ಮೆಂತೆ
ಬೇಲಿ ಮೆಂತೆ ಕುದುರೆ ಮೆಂತೆ ಹಾಕಿದ್ರಿ, ಆದರೆ ಅದು ನೀರಿನ ಸ್ವಲ್ಪ ಇದ್ರಲ್ಲಿದ್ದಾರೆ ಕೆಡಿಸ್ಬಿಟ್ಟಿರೋದು.
ಕೇಳಿಸ್ಬಿಟ್ರಿ. ಈ ನಾಲ್ಕು ವೆರೈಟಿ ಉಳ್ಸ್ಕೊಂಡ್ರಿ.
ಇವು 4 ವೆರೈಟಿ ಮಾತ್ರ ಒಳ್ಳೆ ಸಖತ್ತಿದೆ ರೀ.
ಈಗ ಆಸ್ಟ್ರೇಲಿಯನ್ ಗ್ರೀನ್, ಆಸ್ಟ್ರೇಲಿಯನ್ ರೆಡ್ ರೀ, ಆಮೇಲೆ ಒಂದು ಸೂಪರ್ ನೇಪರ್ ರೀ, ಇನ್ನೊಂದು CH
ಹೌದು ರೀ. ಸೂಪರ್ ನೇಪು CH 31 ಇದ್ರೊಳಗೆ ಭಾಳ ಬೀಜ ಚೆನ್ನಾಗಿ ಸಿಗುತ್ತೆ.
31.
ಅದು ಎಲ್ಲ ಕಡೆ ಸಿಗುತ್ತೆ.
ಹ್ಞೂ
KMF food ಸಂಘದೊಳಗೆ ಸಿಗುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ರೀ
ಇವೆಲ್ಲ ತಳಿ, ಇವು ಎಲ್ಲ ಹುಲ್ಲುಗಳು ಎಲ್ಲದಕ್ಕೂ ಬಳಸ್ಬೋದು ರೀ, ಕುರಿ ಮರಿ.
ಎಲ್ಲ ದನಗಳಿಗೂ ಬಳಸಬಹುದು ರೀ.
ಹ್ಞೂ. ಈ ಗ್ರೀನ್ ಮತ್ತು ರೆಡ್ ಏನು ವ್ಯತ್ಯಾಸ ರೀ?
ಹಸುರು ಅದು ರೆಡ್ ಬರುತ್ತಲ್ರಿ, ಮುಳ್ಳು ಜಾಸ್ತಿ ಇರುತ್ತೆ, ಹೈಟ್ ಬರುತ್ತೆ ಅದು.
ಹೈಟ್ ಬರ್ತಾನೆ, ಅದು ಮುಳ್ಳು ಬರ್ತಾರೆ.
ಅದು ಮುಳ್ಳು ಬರುತ್ತೆ ರೀ.
ಹಾಂ.
ಇದು ಹೈಟ್ ಬರಂಗಿಲ್ಲ ರೀ, ತಿನ್ನಕ್ಕೆ ಇದು ಈಡಾಗತ್ತೆ ರೀ ಕೊಯ್ಯೋದಕ್ಕೆ ರೀ.
ಹ್ಞೂ
ಸುಮಾರು 4 ಗಡ್ಡೆ ಕೋದ್ನಿ ಅಂದ್ರೆ ಒಂದು ನಮಗೆ ಏಳಾರಷ್ಟು ಇದಾಗತ್ತೆ ರೀ.
ಹ್ಞೂ ಹ್ಞೂ.
ಇದು ಒನ್ ಟೈಮ್ ಹಚ್ಚಿದ್ನಿ ಅಂದ್ರೆ ಲೈಫ್ ಲಾಂಗ್ ಇರುತ್ತೆ.
ಲೈಫ್ ಲಾಂಗ್ ಇರುತ್ತೆ.
ಇನ್ನು ಬಕ್ಕಂಡು ಎಷ್ಟರ ಹಚ್ಕೋಬೋದು ರೀ.
ಇದನ್ನ ಬೀಜ ಮಾಡ್ಕೊಂತ ಹೋಗ್ಬಿಡೋದ್ರಿ.
ಬೀಜನ ಬೇಕಾದಂಗೆ ಬಕ್ಕಂದ್ರೆ ಅವ್ರಿಗೆ ತರಕ್ ಆಗ್ಲಿಲ್ಲಪ್ಪ, ಅಲ್ಲಿ ಮಟ್ಟ ಹೋಗೋದೇನೋ ಏನೋ ಟೈಮ್ ನಾವು ಬೇಕಾದ್ರೆ ಇಲ್ಲಿ ಬಂದ್ರೆ ಅಲ್ಪ ಸ್ವಲ್ಪ ತಗೊಂಡು ಹೋದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಯಂತ ಹಾಕ್ಯಂತ ಒಂದು 2-3 ತಿಂಗಳದಾಗೆ ಇವ್ರು ಒಂದು ಕಾಲು ಎಕರೆ ಹಚ್ಕೋಬೋದು ಇವ್ರೆ.
ಹ್ಞೂ ಹ್ಞೂ ಹ್ಞೂ. ಕಾಲು ಎಕರೆ ಹಚ್ಕೋಬೋದಲ್ಲ
ಕಾಲ ಆಮೇಲೆ ಬೇಕಾದಂಗೆ ಹಚ್ಕೋಬೋದು ರೀ.
ಸ್ನೇಹಿತರೆ. ಇವರು ಬಸರಕೋಡ ಗ್ರಾಮದಲ್ಲಿ ಒಂದು ಕುರಿ ಫಾರ್ಮ್ ಐತಿ. ಆ ಫಾರ್ಮ್ ಅಲ್ಲೇ ಅವರು ಮೇಕೆ ಮತ್ತು ಕುರಿ ಜೊತೆಗೆ ತಮ್ಮ ಮನೆಗೆ ಒಂದು ಎರಡು ಗೀರು ಹಸುಗಳನ್ನು ಸಾಕೊಂಡ್ರ. ಈ ಎಲ್ಲಾ ಮೇಕೆ ಮತ್ತು ಕುರಿಗೆ ಮತ್ತು ಆಕಳಿಗೆ ಮೇವಾಗಿ ಇವತ್ತು ನಾಲ್ಕು ವೆರೈಟಿ ಅಂದ್ರೆ Australian green, Australian red, super Napier ಮತ್ತು CH 31 ಅಂತ ಈ ತರ ನಾಲ್ಕು ತಳಿಗಳ ಹುಲ್ಲನ್ನು ಬೆಳೆಸಿ ಇವತ್ತು ಅವರು ಸಾಕಾಣಿಕೆ ಮಾಡಲಿಕ್ಕೆ ಅದಕ್ಕೆ ಮೇವಾಗಿ ಬಳಸ್ತಾರೆ. ಈ ಮೇವಿನ ಕುರಿತು ಹೇಳಿದಂಥ ಈ ರೈತರ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.